ಬೇಕೇ ಬೇಕು. ಮೆಟ್ರೋ ದರ ಏರಿಕೆ ಅನ್ಯಾಯ, ಅನ್ಯಾಯ. ಮೆಟ್ರೋ ದರ ಏರಿಕೆ ಅನ್ಯಾಯ, ಅನ್ಯಾಯ. ಮೆಟ್ರೋ ದರ ಏರಿಕೆ ಅನ್ಯಾಯ, ಅನ್ಯಾಯ. ಸಾರ್ವಜನಿಕ ತೊಂದರೆ ಕೊಡುವ ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಸಾರ್ವಜನಿಕರ ಜೋಬಿಗೆ ಕತ್ತರಿ ಹಾಕುವ ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಮೆಟ್ರೋ ದರ ಏರಿಕೆ ಮಾಡಿರುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಮೆಟ್ರೋ ದರ ಏರಿಕೆ ಮಾಡಿರುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಮೆಟ್ರೋ ದರ ಏರಿಕೆ ಅನ್ಯಾಯ, ಅನ್ಯಾಯ. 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 ಬೇಕೇ ಬೇಕು, ಬೇಕೇ ಬೇಕು.
ರಾಮದಾಸ್ ಅತ್ವಾಲೆ ಅವರಿರ್ಬೋದು ಹಾಗೂ ಇಲ್ಲಿ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಿದ್ದಂಥ ಡಾಕ್ಟರ್ ವೆಂಕಟರಮಣ್ಣ ಅವರ ನೇತೃತ್ವದಲ್ಲಿ ಏನು ಇವತ್ತು ಒಂದು ಸಾಂಕೇತಿಕವಾದ ಧರಣಿ ನಾವು ಎಲ್ಲ ಜಿಲ್ಲೆಗಳಲ್ಲೂ ಮಾಡ್ಕೊಂಡ್ ಬಂದಿದ್ದೀವಿ. ಹಾಗಾಗಿ ಇವತ್ತು ಮನವಿ ಏನು ಅಂತ ಅಂದ್ರೆ, ಏನು ಹಂತ ಹಂತದಲ್ಲಿ ನೀವು ಒಂದು ಹಂತದಿಂದ ಒಂದು ಲಾಸ್ಟ್ ಹಂತಕ್ಕೆ ಹತ್ತು ರೂಪಾಯಿ ಕಮ್ಮಿ ಮಾಡಬೇಕು ಅಂತ ನೀವು ನಿರ್ಧಾರ ತಗೊಂಡಿದ್ರ, ಹಂತ ಹಂತದಲ್ಲೂ ಏನು ಇದು ಮಾಡಿದಿರ ಅದನ್ನ ರೇಟ್ನ ನೀವು ದಯವಿಟ್ಟು ಕಮ್ಮಿ ಮಾಡಬೇಕು. ಇಲ್ಲಿರೋ ಜನಗಳ ಕಷ್ಟನ ನೋವನ್ನ ನೀವು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮುಟ್ಟಿಸ್ಬೇಕು ಅಂತ ಇದು ಸಾಂಕೇತಿಕವಾದ ಒಂದು ಒಂದು ಮನವಿ ಕೊಡ್ತಾ ಇದ್ವಿ, ಹೋರಾಟ ಮಾಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಇದು ಈ ಮನವಿನ ಪುರಸ್ಕರಿಸಬೇಕು, ಇಲ್ಲ ಆದ್ರೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ತೀವ್ರವಾಗಿ ಖಂಡಿಸುತ್ತೆ ಅಂತ ಈ ಮೂಲಕ ನಮಗೆ ತಿಳಿಸ್ತಾ ಇದ್ವಿ. ಏನು ಈ ಮನವಿಲಿ ಇರೋದು ಅಂದ್ರೆ, ಮೆಟ್ರೋ ರೈಲ್ ಪ್ರಯಾಣ ದರ ಏರಿಕೆ ಖಂಡಿಸಿ ಮೆಟ್ರೋ ರೈಲ್ವೆ ನಿಲ್ದಾಣ ದರ ಅತಿ ಕಡಿಮೆ ಮಾಡುವಂತೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅತ್ವಾಲೆ ಪಕ್ಷದ ವತಿಯಿಂದ ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ನಮ್ಮ ಮೆಟ್ರೋ ಕೇಂದ್ರ ಕಚೇರಿ B M R C L ಮುಂಚೂಣಿ ನಡೆದಿರುವ ಧರಣಿ ಸತ್ಯಾಗ್ರಹ ಮೂಲಕ ಮನವಿ ವ್ಯವಸ್ಥಾಪಕರಿಗೆ ನಿರ್ದೇಶಕರಿಗೆ ಸಲ್ಲಿಸಿರುವ ಮನವಿ ಪತ್ರ ಅಂತ ಇದರ ಡೀಟೇಲ್ಸ್ ಇದೆ ಸರ್.
ಆಯ್ತು ಆಯ್ತು, ತೊಂದರೆ ತೊಂದರೆ ಇಲ್ಲ, ಕೊಡಿ.
ದಯವಿಟ್ಟು ಇದು ಮಾಡಿ, ನೀವು ಇದು ಮಾಡಿ ಪುರಸ್ಕರಿಸಿ ಇದು ಮಾಡಬೇಕು.
ನಾವು ತಾವೇನು ಇವಾಗ ಮನವಿ ಕೊಟ್ಟಿದ್ದೀರಾ, ಆ ಮನವಿನ ನಾವು ನಮ್ಮ ಮಂಡಳಿ ಏನಿದೆ ಅದ್ರ ಮುಂದೆ ನಾವು ತಗೊಂಡು ಹೋಗ್ತೀವಿ.
ಹಂಗೆ ಚೂರು ನಡಿ, ಹಂಗೆ ಸ್ವಲ್ಪ ಮುಂದೆ ಬಂದ್ಬಿಡಿ ಸರ್. ಬನ್ನಿ ಅರುಣ್, ಹಂಗೆ ಮುಂದೆ ಬನ್ನಿ
ಹಾಂ, ಆ ಮಂಡಳಿಗೆ ಮುಂದೆ ಇದನ್ನು ತಮ್ಮ ಈ ಮನವಿನ ನಾವು ಇಡ್ತೀವಿ.
ಸರ್. ಯಾಕೆಂದ್ರೆ ಬಿಜೆಪಿ ಭಾಗವಾಗಿರುವ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬಂದು ಇವಾಗ social welfare minister third bar ಆಗಿರೋದು, ಮೂರನೇ ಸಲ ಆಗಿರೋದು.
ಆಯ್ತು,
ಹಾಗಾಗಿ ರಾಜ್ಯ ಸರ್ಕಾರದಲ್ಲಿ ನಿಜವಾಗ್ಲೂ ಇರುವಂತ ಇಲ್ಲಿರೋ ಲೋಕಲ್ ಜನಗಳಿಗೆ ಬಡವರು ಮೆಟ್ರೋನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ನಮ್ಮ ಮೆಟ್ರೋ ಅಂದ್ರೆ ಬಡವರು ಮೆಟ್ರೋ ಅಂತ ತಿಳ್ಕೊಂಡಿದ್ದಾರೆ.
ಹೌದು ಹೌದು.
ಹಾಗಾಗಿ ದರ ಏಕಾಏಕಿ ದರ ಒನ್ ಟೂ ತ್ರೀ ಎಷ್ಟು ಮಾಡಿದಾಗ ಎಲ್ಲರಿಗೂ ಹೊರೆ ಆಗುತ್ತೆ. ಯಾಕೆಂದ್ರೆ ಆಲ್ಮೋಸ್ಟ್ ಗ್ಯಾರಂಟಿ ಗ್ಯಾರಂಟಿ ಅಂತ ಈಗ ಒಂದು ಎಲ್ಲಾದ್ರ ಮೇಲೂ ಹೊರೆಗಳು ಹಾಕಿದ್ದಾರೆ.
ಇವಾಗ ನಾವು ತಮ್ಮ ಇದು ನಾವು ಎಲ್ಲ ಕಾನೂನು ಚೌಕಟ್ಟಲ್ಲೇ ಮಾಡಿರೋದು. ಸೊ ಕಾನೂನು ಚೌಕಟ್ಟಲ್ಲಿರೋ ನಾವು ನಮ್ಮ ಮಂಡಳಿ ಮುಂದೆ ಇದನ್ನು ತಗೊಂಡು ಹೋಗ್ತೀವಿ.
ಆದಷ್ಟು
ಮಂಡಳಿ ಮುಂದೆ ಅವರು ಮುಂದೆ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಮುಂದೆ ಏನಾಗುತ್ತೆ ತಾವು ತಿಳಿಸ್ತೀವಿ.
ದಯವಿಟ್ಟು ಒಳ್ಳೇದಾಗಲಿ ಸರ್, ಬಡವ್ರಿಗೆ ಒಳ್ಳೇದು ಮಾಡಿ ಸರ್.
ಆಯ್ತು, ಒಳ್ಳೇದಾಗ್ಲಿ.
ನಾನು ಡಾಕ್ಟರ್ ಚಂದ್ರಶೇಖರ್ ಅಂತ, ರಾಜ್ಯ ಖಜಾನ್ಸಿ ಹಾಗೂ ಬೆಂಗಳೂರು ನಗರ ಉಸ್ತುವಾರಿ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಅಧ್ಯಕ್ಷರು ರಾಮದಾಸ್ ಅತ್ವಾಲೆ, ಸಾಮಾಜಿಕ ನ್ಯಾಯ ಕೇಂದ್ರ ಸಚಿವರು ಹಾಗೂ ಏನು ಬೆಂಗಳೂರು ದಕ್ಷಿಣ ಅಧ್ಯಕ್ಷರಾದ ಹಾಗೂ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟರಮಣ್ಣನವರ ನೇತೃತ್ವದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಏನಿವತ್ತು ಮೆಟ್ರೋ ನಮ್ಮ ಮೆಟ್ರೋ ಅಂತ ಹೇಳ್ಕೊಂಡು ರಾಜ್ಯ ಸರ್ಕಾರದಲ್ಲಿ ಇವತ್ತು ಓಡಾಡ್ತಾ ಇರುವ ನಮ್ಮ ಮೆಟ್ರೋ ಏಕಾಏಕಿ ಸಾರ್ವಜನಿಕರಿಗೆ ಮೇಲೆ ಹೊರೆ ಏರಿಸಿರೋದು ಅಂದರೆ ಇಪ್ಪತ್ತೈದು ರೂಪಾಯಿ ಇರುವಂಥ ಟಿಕೆಟ್ನ ಎಪ್ಪತ್ತೈದು ರೂಪಾಯಿ ಮಾಡಿದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಏನು ಈ ಹೊರೆ ಹಾಕಿದ್ದಾರೆ ಅದನ್ನು ಕಮ್ಮಿ ಮಾಡಬೇಕು. ಮತ್ತು ಏನು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಬೆಂಗಳೂರು ನಗರದ ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದೆ. ಹಾಗಾಗಿ ಇವತ್ತು ಸಾಂಕೇತಿಕವಾಗಿ ಏನು ಮೆಟ್ರೋ ಸ್ಟೇಷನ್ನ ಎಮ್ ಡಿ ಆದ ಚೌಹಾನ್ ಅವರಿಗೆ ನಾವು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಿಂದ ಮನವಿ ಕೊಟ್ಟಿದ್ದೀವಿ. ಏನು ಅಂತಂದರೆ, ಈಗ ಮೆಟ್ರೋ ಅವರು ನಾವು ಏನು ಮೊದಲನೇ ಹಂತದಿಂದ ಲಾಸ್ಟ್ ಹಂತದಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಖಂಡಿಸ್ತಾ ಇದೆ. ಯಾಕೆ ಅಂದರೆ ಹಂತ ಹಂತವಾಗಿ ಏನು ಹಂತ ಹಂತವಾಗಿ ಒಂದು ಹಂತದಿಂದ ಒಂದು ಹಂತಕ್ಕೆ ಏನು ರೈಸ್ ಮಾಡಿದ್ದಾರೆ ಅದನ್ನು ಕಮ್ಮಿ ಮಾಡಬೇಕು ಅಂತ ನಾವು ಈಗ ಸಾಂಕೇತಿಕವಾಗಿ ಏನು ದಲಿತ ಸಂಘಟನೆ ಒಕ್ಕೂಟದ ಎಲ್ಲ ರಾಜ್ಯ ಅಧ್ಯಕ್ಷರುಗಳಿರ್ಬೋದು ಹಾಗೂ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳು ಹಾಗೂ ಇಲ್ಲಿ ಇರುವಂಥ ವಿಧಾನಸಭಾ ಕ್ಷೇತ್ರದ ಎಲ್ಲ ಅಧ್ಯಕ್ಷರುಗಳ ಒಂದು ಮನವಿ ಮೇಲೆ ಇವತ್ತು ಏನು ಚವಾನ್ ಅವರಿಗೆ ನಾವು ಮನವಿ ಸಲ್ಲಿಸಿದ್ದೀವಿ. ಹಂತ ಹಂತದ ಏನಿದೆ ಅದನ್ನು ಕಡಿ ಕಡಿತಗೊಳಿಸಬೇಕು. ಇಲ್ಲ ಅಂತಂದರೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮುಂದಿನ ದಿನಗಳಲ್ಲಿ ಏನು ಮೆಟ್ರೋ ಕಚೇರಿ ಇರ್ಬೋದು, ಮೆಟ್ರೋ ಅಧಿಕಾರಿಗಳು ಇರುವಂಥ ಕಚೇರಿಗಳನ್ನ ಮುತ್ತಿಗೆ ಹಾಕೋದು ಹಾಗೂ ಮೆಟ್ರೋ ಸ್ಟೇಷನ್ಗಳಲ್ಲಿ ಮುತ್ತಿಗೆ ಹಾಕೋ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತೀವಿ ಅಂತ ಈ ಮೂಲಕ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಏನಿವತ್ತು ಮೆಟ್ರೋ ದರವನ್ನು ವಿರೋಧಿಸಿ ನಾವು ಇವತ್ತು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವರು ಮಾಡಿರುವಂಥದ್ದು ಅನ್ಯಾಯ ಏನಂದರೆ, ಡೈರೆಕ್ಟಾಗಿ ಬಡವರ ಜೋಬಿಗೆ ಕೈ ಹಾಕುವಂಥ ಕೆಲಸ ಮಾಡಿದ್ದಾರೆ. ಕೋಟ್ಯಾಧೀಶ್ವರ ಶ್ರೀಮಂತರದ್ದು ಇದೆಲ್ಲ ಬಿಟ್ಬಿಟ್ಟಿದ್ದಾರೆ. ಈಗ ನಾವು ಬಂದು ಇಲ್ಲಿ ಬೀದಿಯಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ತಾ ಇರೋದು ಪ್ಲೇನ್ದು ಏರೋಪ್ಲೇನ್ ದರ ಹೆಚ್ಚಿಸಿದ್ದೀರಾ ಅಂತ ಇಲ್ಲ, ಬಡವರು ಓಡಾ ಓಡಾಡುವಂಥ ಇರುವಂಥ ಮೆಟ್ರೋ ದರ ನೀವು ಏಕಾಏಕಿ ನೀವು ಹೆಚ್ಚಳ ಮಾಡಿದ್ದೀರಾ. ನೀವು ಇದು ಹೆಚ್ಚಳ ಮಾಡೋಕ್ಕೆ ಮುಂಚೆ ಬಡವರ ಸ್ಥಿತಿಗತಿಗಳನ್ನು ಆಲಿಸ್ಬಿಡ್ಬೇಕು. ಇವತ್ತು ಎಲ್ಲ ಬಡತನದಲ್ಲಿ ಇರುವಂಥ ಜನರು ಓಡಾಡುವುದು ನಮ್ಮ ಮೆಟ್ರೋ ಅಂತ ಹೇಳಿ ಮೆಟ್ರೋದಲ್ಲಿ ಏಕಾಏಕಿ ನೀವು ಬಡವರು ಹೊಟ್ಟೆಗೆ ಕೈ ಹಾಕಿರೋದು ಖಂಡಿಸ್ತಾ ಇದ್ದೀವಿ. ಕೂಡಲೇ ಮುಂಚೆ ಹೆಂಗಿತ್ತೋ ಅದೇ ರೀತಿಯಲ್ಲಿ ಮಾಡಬೇಕು. ಇಲ್ಲವಾದರೆ ಮೆಟ್ರೋ ಓಡಾಡಕ್ಕೆ ಅಡ್ಡಿಪಡಿಸಬೇಕಾಗುತ್ತೆ ಇಡೀ ಸಾರ್ವಜನಿಕ ಎಲ್ಲರೂ ಸೇರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.